ಬಾಗಲಕೋಟೆ ನಗರದ ಶಿರೂರು ಅಗಸಿ ಹತ್ತಿರ ಮಹಿಳಾ ಶೌಚಾಲಯದಲ್ಲಿ ನವಜಾತ ಶಿಶುವೊಂದು ಪತ್ತೆಯಾಗಿದೆ. ಶಿಶು ಇರಬಹುದೆಂದು ಗ್ರಾಮಸ್ಥರು ಮಾತನಾಡಿಕೊಳ್ಳುತ್ತಿದ್ದಾರೆ. ಶಿಶುವನ್ನು ರಟ್ಟಿನ ಬಾಕ್ಸಿನಲ್ಲಿ ಹಾಕಿ ಶೌಚಾಲಯದಲ್ಲಿ ಬಿಟ್ಟು ಹೋಗಿದ್ದಾರೆ.
ಮೀಡಿಯಾಗ ಹಾಕ್ತಾರಣ್ಣ? ಹಾಂ, ಮತ್ತು ಅವ್ರು.
ಹಂಗ್ರಿ ಅಲ್ಲ, ಅದು ಕೂಸ್ ನೋಡಿದ್ರ ಒಂಬತ್ತು ತಿಂಗಳದೈತೋ ಇಲ್ಲ? ಇಲ್ಲ, ಇಲ್ಲ, ಅಷ್ಟೇ ಅಷ್ಟೇ.
ಒಂಬತ್ತು ತಿಂಗಳದ ಇಲ್ಲ. ರೀಸೆಂಟ್ ಇವಾಗ ಈಗ ಆಗಿರ್ಬೋದು, ಒಂದ್ ಆರ್ ಏಳು ತಿಂಗಳದ ಇರ್ಬೋದು ಅಷ್ಟ. ಯಾರೋ ಅಂಗನವಾಡಿ ಟೀಚರ್ ಮಾತಾಡ್ತಿದ್ರು. ಆದ್ರ ಇಲ್ಲಿ ನಾಲ್ಕೈದು ಏರಿಯಾ ಬರ್ತಾವ, ಆದ್ರ ಎಲ್ಲಾರು ಹೋಗ್ತಾರ, ಯಾರ್ ಕಾಮನ್ ಅಂತ ಗೊತ್ತಾಗಂಗಿಲ್ಲ. ಹಂಗ ಏರಿಯಾದಾಗ ಪ್ರೆಗ್ನೆಂಟ್ ಇದ್ದವ್ರ ಎಲ್ಲಾರು ನಮ್ ಕಡೆ ಹೆಸರು ಹಚ್ಚಿ ಹೋಗಿರ್ತಾರ. ಹಿಂಗ ಅಕ್ರಮ ಸಂಬಂಧ ಮಾಡಿದವ್ರು ಹಿಂಗ ಡಿಲಿವರಿ ಆಗಿ ಹಿಂಗ ಹೋಗೋದ್ ಹೋಗಿರ್ತಾರ. ಅದು ನಮ್ ಗಮನಕ್ ಬರುದಿಲ್ಲ. ಆದ್ರ ಹಿಂಗ ಆಗಿದ್ದ ಅನ್ಯಾಯ. ಆದ್ರ ಹಿಂಗ್ ಮಾಡಾಕ್ ಹೋಗ್ಬಾರ್ದು. ಮಕ್ಕಳ ತಮಗ್ ಸಾಕಾಕ್ ಆಗ್ಲಿಲ್ಲ ಅಂದ್ರ ಅನಾಥಾಶ್ರಮಕ್ಕಾದ್ರೂ ಕೊಡ್ಬೇಕು. ಇಷ್ಟ ಹೇಳಾಕ್ ನಾ ಇಷ್ಟಪಡ್ತೀನಿ.
ಈ ಒಂದು ಬಾಗಲಕೋಟೆಯ ಶಿರೂರು ಅಗಸಿ ಹತ್ತಿರ ಏನೋ ಒಂದು ಹೆಣ್ಣು ಮಕ್ಕಳ ಶೌಚಾಲಯ ಇರುತ್ತದೆ.
ಸುಮ್ಮರಿ ಸುಮ್ಮರಿ.
ಆ ಶೌಚಾಲಯಕ್ಕೆ ಮೂರು ವಾರ್ಡ್ ಸಂಬಂಧಪಟ್ಟಂಗ ಹೆಣ್ಣು ಮಕ್ಕಳು ಶೌಚಾಲಯಕ್ಕೆ ಬರ್ತಿರ್ತಾರೆ. ಆದ್ರೆ ಇವತ್ತಿನ ದಿನ ಒಂದು ಅಹಿತಕರ ಘಟನೆ ಅಂದ್ರೇನು, ಒಂದು ಆ, ಭೂಮಿಗೆ ಬರುವಂತ ಮಗು, ಅದು ಗಂಡು ಮಗು. ಇವತ್ತಿನ ದಿನ ಅದು ಎಲ್ಲಾ ಅಂಗಗಳು ಮೂಡಿದೆ. ಆ ಮಗುವನ್ನು ಇವತ್ತು ಒಂದು ತಿಪ್ಪೆ ಗುಂಡಿಯಲ್ಲಿ ಬೀಸಾಕಿ ಹೋಗಿದ್ದಾರೆ. ಆ ಮಗುವಿಗೆ ಇವತ್ತಿನ ದಿನ ನಾನು ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ, ನಿಮ್ಮ ಆ, ಮನಸ್ಥಿತಿ ಯಾವ ತರವಾಗಿದೆಯೋ, ನೀವು ಕಳ್ಳ ಸಂಬಂಧನೋ ಅಕ್ರ ಸಂಬಂಧನೋ ಇನ್ನೊಂದು ಸಂಬಂಧನೋ, ಆ, ಆದ್ರೆ ಈ ತರ ಇನ್ನ ಇನ್ನಿತರ ಘಟನೆಗಳನ್ನ ಮುಂದೆ ಆಗದೇ ಇರುವ ಹಾಗೆ ತಾವೆಲ್ಲರೂ ಈ ವಾರ್ಡ್ನಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು ತಮ್ಮ ಗಮನಕ್ಕೆ ಬಂದ್ರೆ ತಾವು ಎಚ್ಚೆತ್ತುಕೊಂಡು ಇಂತಹ ಘಟನೆಗಳ ಕಂಡಲ್ಲಿ ತಾವು ಖಂಡಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು.
ಬೆಳಗಿನ ಜಾವ ಗೆಳೆಯರೊಂದಿಗೆ ಹೋಗುವಾಗ ಕಾರು ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಘಟನೆಯಲ್ಲಿ ಕಾರು ಚಾಲಕ ಸಾವನ್ನಪ್ಪಿದ್ದಾನೆ. ವಿಶಾಲ ಸಗನಾಚಾರ್ಯ ಎಂದು ತಿಳಿದು ಬಂದಿದೆ. ಉಳಿದ ನಾಲ್ಕು ಜನರಿಗೆ ಗಂಭೀರ ಗಾಯಗಳಾಗಿದ್ದು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ನಗರದ ಪೊಲೀಸ್ ಠಾಣೆಯಲ್ಲಿ ಗಣೇಶ ಮೂರ್ತಿಯನ್ನು ವಿಸರ್ಜನೆ ಮಾಡಲಾಯಿತು. ವಿಸರ್ಜನೆ ವೇಳೆ ಪೊಲೀಸ್ ಸಿಬ್ಬಂದಿಗಳು ಡಿಜೆ ಸೌಂಡ್ಗೆ ಕುಣಿದು ಸಂಭ್ರಮಿಸಿದರು.